Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತಲೂ ಕೂಡ ಅನ್ಕೋತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದೆ. ಪೂಜೆ ಕೂಡ ಮುಗೀತು. ಪೂಜೆನ ಇವತ್ತು ಸಿಂಪಲಾಗಿ ಈ ರೀತಿ ಮಾಡಿದ್ದೀನಿ. ಸ್ವಲ್ಪ ಸೇವಂತಿಗೆ ಮತ್ತು ಆಮೇಲೆ ಗುಲಾಬಿ ಹೂವು ಅದಿಷ್ಟಿತ್ತು, ಅದನ್ನು ಇಟ್ಟು ಪೂಜೆ ಮಾಡಿದೆ. ಪೂಜೆ ಮಾಡಾದಮೇಲೆ ಪಾತ್ರೆಗಳೆಲ್ಲ ಇದ್ವು. ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಪಾತ್ರೆಗಳೆಲ್ಲ ತೊಳೆದಿಟ್ವಿ. ಇವಾಗ ಸಾಂಬಾರಿಗೆ ಇಟ್ಟಿದ್ದೆ, ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ವಿಸಿಲ್ ಕೂಡ ಬಂದಿತ್ತು. ಇವಾಗ ಸ್ವಲ್ಪ ಅದು ಹಬೆ ಹೋಗೋವರೆಗೂ ಹಾಗೆ ಬಿಟ್ಟು ಇವಾಗ ಅದನ್ನು ಮಸ್ದು ಒಗ್ಗರಣೆ ಕೊಡಬೇಕು. ಬೇಳೆ ಸಾಂಬಾರು ಅಂದರೆ ನಮ್ಮನೇಲಿ ತುಂಬ ಇಷ್ಟ. ಅದರಲ್ಲಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡುವಂಥ ಬೇಳೆ ಸಾರು ತುಂಬ ಇಷ್ಟ. ಬೆಳಗ್ಗೆ ಟಿಫನಿಗೆ ಮಂಡಕ್ಕಿ ಒಗ್ಗರಣೆ ಮತ್ತು ಚಿತ್ರಾನ್ನ ಮಾಡಿದ್ದೆ. ಮಂಡಕ್ಕಿ ಒಗ್ಗರಣೆ ಹಾಗೆ ಉಳಿದಿದೆ. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಆದರೆ ಸ್ವಲ್ಪ ಅದು ಯಾಕೋ ತಿನ್ನಲಿಲ್ಲ, ಸ್ವಲ್ಪ ಉಳಿಸಿದ್ದಾರೆ. ಚಿತ್ರಾನ್ನ ಬೇರೆ ಮಾಡಿದ್ನಲ್ವ, ಮತ್ತು ರೈಸ್ ಕೂಡ ಹಾಗೆ ಇದೆ. ಇನ್ನೇನು ಸಾಂಬಾರು ಒಂದು ಮಾಡಿ ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಇದೇನೆಂದರೆ ಸೋಂಪು, ಸ್ವಲ್ಪ ಗ್ಯಾಸ್ಟ್ರಿಕ್ಕು ಆ ಥರ ಎಲ್ಲ ಆಗ್ತಾ ಇರುತ್ತಲ್ವ, ಆ ಟೈಮಲ್ಲಿ ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ಇದನ್ನ ಅಗಿತಾ ಇದ್ದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರ ಆಗುತ್ತೆ. ಮತ್ತು ಇನ್ನೊಂದು ರೀತಿಯೂ ಕೂಡ ಸೋಂಪನ್ನ ನಾವು ಯೂಸ್ ಮಾಡ್ಕೋಬೋದು ಗ್ಯಾಸ್ಟ್ರಿಕ್ಕಿಗೆ. ಅದು ಯಾವ ರೀತಿ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗೇನೆಂದರೆ ಸಾಂಬಾರನ್ನ ಒಗ್ಗರಣೆ ಕೊಟ್ಟೆ, ಇವಾಗ ಅದು ಕುದಿಬೇಕು. ಇಲ್ಲಿ ನಾನು ರೆಸಿಪಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ, ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಹೇಳಿ. ನಾನಿಲ್ಲಿ 3/4 ಕಪ್ಪಷ್ಟು ಹುರ್ಗಡ್ಲೆ ತೊಗೋತಾ ಇದ್ದೀನಿ. ಇದಕ್ಕೆ ಒಂದು 2 ಏಲಕ್ಕಿನ ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೋತಾ ಇದ್ದೀನಿ. ಸಿಪ್ಪೆ ಕೂಡ ಹಾಕ್ಕೋಬೋದು, ಆದರೆ ಅದು ರುಬ್ಬಬೇಕಾದ್ರೆ ತರಿ ತರಿಯಾಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಸಿಪ್ಪೆ ತೆಗೆದು ಹಾಕ್ಕೋತಾ ಇದ್ದೀನಿ. ಆ ಸಿಪ್ಪೆನ ನಾವು ಟೀ ಮಾಡಬೇಕಾದ್ರೆ ಟೀಗೆ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೀಗ ನಾನು 3/4 ಕಪ್ಪಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು, ನೀರು ಹಾಕ್ಕೋಬಾರ್ದು, ಹಾಗೆ ಪುಡಿ ಮಾಡ್ಕೋಬೇಕು. ಈಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಬಾಣಲೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಇದಕ್ಕೆ ತುಪ್ಪ ಹಾಕ್ಕೋಬೇಕು. 3/4 ಕಪ್ಪಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. 3/4 ಕಪ್ಗಿಂತ ಸ್ವಲ್ಪನೂ ಕೂಡ ನೀವು ಕಡಿಮೆ, ಅರ್ಧ ಕಪ್ಪಷ್ಟು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟ್ ಅನ್ನೋದು, ತಿನ್ನೋದಕ್ಕೂ ಕೂಡ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಸ್ವಲ್ಪ ಅರ್ಧ ಕಪ್ನಷ್ಟು ನೀವು ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ಗಿಂತ ಒಂಚೂರು ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೀನಿ. ನೀವು ಒಂದು ಅರ್ಧ ಕಪ್ ಹಾಕ್ಕೊಂಡ್ರೆ ಸಾಕು. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದರೆ ಸಾಕು, ನಮಗೆ ಒಂದು 5 ನಿಮಿಷದಲ್ಲೇ ಸ್ವೀಟ್ ಅನ್ನೋದು ರೆಡಿ ಆಗುತ್ತೆ. ನಿಮಗೆ ಅದು ಗೊತ್ತಾಗುತ್ತೆ, ಅದು ಏನು ನಾವು ಹಾಕಿರೋಂಥ ತುಪ್ಪ ಎಲ್ಲ ಕರಗಿ ಫುಲ್ಲು ಅದು ಕಾದು ಸ್ವಲ್ಪ ಹೊಗೆ ಥರ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಅದನ್ನ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಬಿಟ್ಟು ನಾವೇನು ರುಬ್ಬಿಟ್ಕೊಂಡಿದ್ದೀವೋ ಆ ಪೌಡರ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತಾ ಬರಬೇಕು. ಯಾವುದೇ ರೀತಿ ಗಂಟು ಇರಬಾರ್ದು, ಆ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು.
ಈಗ ನೋಡ್ತಾ ಇದ್ರಲ್ವ, ಈ ರೀತಿ ನಾವು ಮಿಕ್ಸ್ ಮಾಡಬೇಕು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಬೇಕು. ದಿಢೀರಾಗಿ ಮಕ್ಕಳು ಕೇಳಿದಾಗ ನೀವು ಈ ರೀತಿ ಮಾಡಿಕೊಡ್ಬೋದು. ಕೇವಲ ಒಂದು 5 ನಿಮಿಷದಲ್ಲೇ ಇದು ರೆಡಿ ಆಗುತ್ತೆ. ತುಂಬ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನಿಮಗೆ ಸಕ್ಕರೆ ಬೇಡ ಅಂದರೆ ನೀವು ಬೆಲ್ಲನೂ ಕೂಡ ನೀವು ಇದರೊಳಗಡೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಬೋದು. ಆದರೆ ಅದು ತರಿತರಿಯಾಗಿ ಆಗಲ್ಲ. ಬೆಲ್ಲದ ಪುಡಿ ಸಿಗುತ್ತಲ್ವ, ಅದನ್ನು ನೀವು ಯೂಸ್ ಮಾಡ್ಕೊಬೋದು ಬೇಕಾದರೆ. ಮತ್ತು ಇಲ್ಲಿ ನೋಡಿ, ಇದನ್ನು ಒಂದು ತುಪ್ಪ ಸವರಿರೋಂಥ ಪ್ಲೇಟಿಗೆ ನಾವು ಅದನ್ನೇನು ಮಾಡಿ ಇಟ್ಕೊಂಡಿದ್ನೋ ಆ ಒಂದು ಮಿಶ್ರಣನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇವಾಗ ನೀಟಾಗಿ ಒಂದು ಚಮಚದಲ್ಲಿ ಕ್ಲೀನಾಗಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ಕ್ಲೀನಾಗಿ ಒಂದು ಅರ್ಧ ಗಂಟೆ ಇಲ್ಲಾಂದರೆ ಮುಕ್ಕಾಲು ಗಂಟೆ ಇದು ಆರೋದಕ್ಕೆ ಬಿಡಬೇಕು. ಸ್ವಲ್ಪ ಬಿಸಿ ಇರುತ್ತಲ್ವ, ಈ ಟೈಮಲ್ಲಿ ಅದು ನಮ್ಮ ಉಂಡೆ ಕಟ್ಟೋದಕ್ಕಾಗಲಿ ಬರೋದಿಲ್ಲ, ಕಟ್ ಮಾಡೋದಕ್ಕೂ ಬರೋದಿಲ್ಲ. ನಿಮ್ಗೆ ಕಟ್ ಮಾಡ್ಕೋಬೇಕಾದ್ರೆ ನೀವು ಕಟ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ನೀವು ಉಂಡೆ ಕೂಡ ಮಾಡ್ಕೋಬೋದು. ಇದು ಸ್ವಲ್ಪ ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಅಂದರೆ ನಾನು ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದೆ, ಏನಂದರೆ ತುಪ್ಪನ ನಾನು ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಬಿಟ್ಟೆ, ಹಾಗಾಗಿ ನನಗೆ ಇದು ಕಟ್ ಮಾಡೋದಕ್ಕೆ ಬರಲಿಲ್ಲ. ಹಾಗಾಗಿ ನೀವು ಅರ್ಧ ಕಪ್ಪಷ್ಟು ನೀವು ತುಪ್ಪನ ಹಾಕ್ಕೊಂಡ್ರೆ ಸಾಕು. ಮುಕ್ಕಾಲು ಕಪ್ಪು ಹಿಟ್ಟಿಗೆ ಅರ್ಧ ಕಪ್ಪು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಾನು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಟೇಸ್ಟಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಅನ್ನೋದಿಲ್ಲ. ಈ ರೀತಿ ಬೇಕಾದ್ರೆ ನೀವು ಉಂಡೆ ಥರನೂ ಕೂಡ ಮಾಡ್ಕೋಬೋದು. ಟೇಸ್ಟ್ ಅನ್ನೋದು ನಿಮಗೆ ಬೇಸನ್ ಉಂಡೆ ನಾವು ತಿನ್ಬೇಕಾದ್ರೆ ಯಾವ ಟೇಸ್ಟ್ ಬರುತ್ತೋ ಅದೇ ಟೇಸ್ಟ್ ಬರುತ್ತೆ. ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಸೊ ಮಕ್ಳಿಗಂತಲ್ಲ, ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಹೇಗೆ ಬಂತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ನಮ್ಮ ಮನೆಯವ್ರು ಕೂಡ ಊಟಕ್ಕೆ ಬಂದರು. ಅವರಿಗೆ ಮಂಡಕ್ಕಿ ಇತ್ತಲ್ಲ, ಅದನ್ನೇ ಕೊಟ್ಟೆ. ಅವ್ರಿಗೆ ಮಂಡಕ್ಕಿ ಅಂದರೆ ತುಂಬಾ ಇಷ್ಟ. ಈ ರೀತಿ ತೋರಿಸಿರೋ ಮಂಡಕ್ಕಿ ಆಗಿರ್ಬೋದು ಅಥವಾ ನರ್ಗಿಸ್ ಮಂಡಕ್ಕಿ ಆಗಿರ್ಬೋದು ತುಂಬ ಇಷ್ಟ. ಹಾಗಾಗಿ ಮಂಡಕ್ಕಿನೇ ಕೊಡು, ನಾನು ತಿಂತೀನಿ ಅಂತ ಹೇಳಿದ್ರು. ಮತ್ತು ಮಂಡಕ್ಕಿನೇ ಕೊಟ್ಟೆ. ಮತ್ತು ಸ್ವೀಟ್ ಮಾಡಿಕ್ಕಿದ್ನಲ್ವ, ಅದನ್ನು ತೆಗೆದು ಕೊಡ್ತಾಯಿದ್ದೆ. ಅವ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಏನೋ ಹಿಟ್ಟು ಕಲಸಿ ಅಲ್ಲಿ ಇಕ್ಕಿದ್ದೀನಿ ಅಂತ ಅಂದ್ಕೊಂಡಿದ್ರಂತೆ. ನಾನು ಕೊಟ್ಟಿದ್ದಕ್ಕೆ ಇದೇನು ಅಂತ ಕೇಳಿದರು. ಸ್ವೀಟ್ ಅಂದೆ. ಅದಕ್ಕೆ ಸ್ವೀಟಾ, ನೋಡಿದರೆ ಹಿಟ್ಟಿನ ಥರ ಇದೆಯಲ್ಲ ಅಂದರು. ಇಲ್ಲ, ಹಿಟ್ಟಲ್ಲ ಅದು ಸ್ವೀಟು, ತಿಂದು ನೋಡು ಅಂತ ಅದನ್ನೇ ಹೇಳ್ತಾ ಇದ್ದೆ. ಅವ್ರು ಸರಿ ತಡಿ ನೋಡೋಣ ಅಂತ ಹೇಳ್ಬಿಟ್ಟು ತಗೊಂಡು ತಿಂದರು. ಟೇಸ್ಟ್ ಚೆನ್ನಾಗಿದೆ. ನಾನೇನೋ ಹಿಟ್ಟು ಕಲಸಿಟ್ಟಿದ್ದೇನೋ ಏನೋ ಚಪಾತಿ ಮಾಡೋದಕ್ಕೆ ಅಂತ ನಾನು ಅಂದ್ಕೊಂಡೆ ಅಂತಂದರು. ಇಲ್ಲ, ಸ್ವೀಟ್ ಅದು ಅಂದೆ. ಹೌದಾ ಅಂತ ಹೇಳ್ಬಿಟ್ಟು ಸುಮ್ಮನಾದರು. ಮತ್ತು ಅದನ್ನೆಲ್ಲ ತಿಂದರು. ಮತ್ತು ಮಂಡಕ್ಕಿ ಹಾಕ್ಕೊಟ್ಟಿದ್ನಲ್ವ, ಅದನ್ನು ಊಟ ಮಾಡಿದರು. ಮಕ್ಕಳು ಮಲ್ಕೊಂಡಿದ್ರು. ಅಜಯ್ ಸ್ಕೂಲಿಗೆ ಬೇರೆ ಹೋಗಿದ್ದ. ಇನ್ನು ನಮ್ಮ ಮನೆಯವರು ಊಟ ಮಾಡಿಬಿಟ್ಟು ಅವರು ಹೋದ್ಮೇಲೆ ನಾನು ಊಟ ಮಾಡ್ತಾಯಿದ್ದೆ. ನಿನ್ನೆ ಮಾಡಿರೋಂಥದ್ದು ಎಣ್ಗಾಯಿ ಪಲ್ಯ ಇತ್ತಲ್ಲ, ಅದನ್ನೇ ಹಾಕ್ಕೊಂಡು ಸ್ವಲ್ಪ ರೈಸ್ ಹಾಕ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಇದು ಏನಂದರೆ, ಎಣ್ಗಾಯಿ ಪಲ್ಯನ ನೈಟ್ ಮಾಡಿಟ್ಟು ಬೆಳಗ್ಗೆ ಟೈಮಲ್ಲಿ ತಿನ್ನೋದಕ್ಕೆ ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ನನಗೆ ಇದು ತುಂಬ ಇಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಬಿಸಿ ಮಾಡಿ ಹಾಗೆ ಇಟ್ಕೊಂಡಿದ್ದೆ. ಅದನ್ನು ಮಧ್ಯಾಹ್ನ ಕೂಡ ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ಮಾಡಿಕ್ಕಿದ್ದೀನಿ, ಆದರೂ ಇದನ್ನು ತಿನ್ನಬೇಕು ಅಂತ ನನಗಿಷ್ಟ. ಎಷ್ಟು ಜನಕ್ಕೆ ಈ ಎಣ್ಗಾಯಿ ಪಲ್ಯ ಅಂದರೆ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ, ನಿಮಗೂ ಕೂಡ ಇಷ್ಟ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ. ಅದರಲ್ಲೂ ಕೂಡ ಇವಾಗ ಹುಬ್ಬಳ್ಳಿ, ಧಾರವಾಡ ಆ ಕಡೆ ಎಲ್ಲ ತುಂಬ ಇದೇ ಪಲ್ಯನೇ ಜಾಸ್ತಿ ಮಾಡೋದು, ಎಣ್ಗಾಯಿ ಪಲ್ಯ ಅದು ಮಾಡ್ತಾರೆ. ಆದರೆ ಆ ಕಡೆ ಮಾಡೋಂಥ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರನೂ ಕೂಡ ಜಾಸ್ತಿ ಹಾಕಿರ್ತಾರೆ. ನಂಗೆ ಸ್ವಲ್ಪ ಖಾರ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಹಾಕ್ಕೊಂಡೆ ಅಂದರೆ ನನಗೆ ತಿನ್ನೋದಕ್ಕೆ ಅಷ್ಟೊಂದು ಇದಾಗಲ್ಲ. ಖಾರ ಅಷ್ಟೊಂದು ನಾನು ತಿನ್ನೋದಿಲ್ಲ, ಮೀಡಿಯಮಾಗಿ ತಿಂತೀನಿ. ಅದಕ್ಕೋಸ್ಕರ ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ವಿಡಿಯೋ. ನಾವು ಹೊರಗಡೆ ಹೋಗಿದ್ವಿ, ಅಲ್ಲಿ ಇದನ್ನು ತಗೋತಾ ಇದ್ದೀನಿ ಕ್ಲಿಪ್ಪು ಅದನ್ನೆಲ್ಲ. ಬಜಾರ್ ಹಾಕಿದ್ರು, ಚೈನಾ ಬಜಾರ್ ಅಂತ ಹೇಳ್ತೀವಲ್ವ, ಅಲ್ಲಿ ಹಾಕಿದ್ರು. ನಾವು ಏನು ಆನ್ಲೈನಲ್ಲಿ ನೋಡ್ತಾ ಇದ್ವೋ, ಮೀಶೋದಲ್ಲಿ, ಫ್ಲಿಪ್ಕಾರ್ಟಲ್ಲಿ ಏನು ಐಟಮ್ಸ್ ನೋಡ್ತಾ ಇದ್ವೋ ಸೇಮ್ ಐಟಮು ಇಲ್ಲೂ ಕೂಡ ಮಾರ್ತಾ ಇದ್ದಾರೆ. ಅಂದರೆ ನಾವು ಮೀಶೋದಲ್ಲಿ ನೋಡಿದ್ದಕ್ಕೂ ಇಲ್ಲಿನ ರೇಟ್ಗೂ ಕೂಡ ತುಂಬಾ ಡಿಫ್ರೆನ್ಸ್ ಇದೆ. ಏನಂದರೆ ನಮಗೆ ಜಸ್ಟ್ 120, 130 ಈ ಒಂದು ರೇಟಲ್ಲೇ ನಮಗೆ ಸಿಗುತ್ತೆ. ಮತ್ತು ಇದು ನಾನು ಏನು ತೊಗೊಂಡೆ ಅಂದರೆ ನೀರು ಸೋಸೋದು ಬರುತ್ತಲ್ವ, ಫಿಲ್ಟ್ರ್ ಮಾಡೋದು, ಅದನ್ನು ತೊಗೊಂಡೆ. ಮತ್ತು ಹೇರ್ ಕ್ಲಿಪ್ಪು ಅದನ್ನೆಲ್ಲ ತೊಗೊಂಡೆ. ಮತ್ತು ನೋಡೋದಕ್ಕೆ ಏನು ನೋಡ್ತಾಯಿದ್ರೂ ಕೂಡ ಯಾವ್ದು ತೊಗೊಳೋಣ ಯಾವ್ದು ತೊಗೊಳೋಣ ಅಂತ ಅನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿದೆ. ಒಂದಕ್ಕೊಂದು ಏನಂತಾರೆ, ಫ್ರೀ ಅಲ್ಲ, ಚೆನ್ನಾಗಿದ್ವು. ಹಾಗಾಗಿ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನ್ನೋ ಥರ ಇತ್ತು. ಮನೆ ಐಟಮ್ ಆಗಿರ್ಬೋದು, ಅಥವಾ ನಮಗೆ ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು, ಅಥವಾ ಮನೆಗೆ ಯೂಸ್ ಮಾಡೋಂಥ ಕಿಚನಿಗೆ ಯೂಸ್ ಮಾಡೋಂಥ ಕಂಟೈನರ್ಸ್ ಆಗಿರ್ಬೋದು, ಮಕ್ಕಳಿಗೆ ಲಂಚ್ ಬಾಕ್ಸು, ಮತ್ತು ನೀರಿನ ಬಾಟ್ಲು, ಅದಾದಮೇಲೆ ಜಾಮಿಟ್ರಿ ಬಾಕ್ಸು, ಸ್ಲಿಪ್ಪರು ಎಲ್ಲ ಥರದ್ದಿತ್ತು. ಮತ್ತು ಇದು ನೋಡಿ, ಪುಟ್ಟ ಪುಟ್ಟದಾಗಿರೋಂಥ ಪರ್ಸು. ನನಗಂತೂ ಇದು ತುಂಬಾ ಇಷ್ಟ ಆಯ್ತು. ಇದೇನು ಇಷ್ಟು ಚಿಕ್ಕ ಚಿಕ್ಕದಿದೆ ಪರ್ಸು ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಒಂದು ತೊಗೊಂಡೆ. ಯಾವ್ದು ತೊಗೊಂಡೆ ಅನ್ನೋದನ್ನು ನಾನು ಮುಂದೆ ತೋರಿಸ್ತೀನಿ. ಮತ್ತು ಇಲ್ಲಿ ನಮ್ಮ ಮನೆಯವರು ನೋಡ್ತಾಯಿದ್ರು, ಇದು ಯಾಕೋ ಸರಿ ಇಲ್ಲಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಚೆಕ್ ಮಾಡಿ ಬೇರೆ ತೊಗೊಂಡ್ರು. ಆಮೇಲೆ ಅಜಯ್ ಅಂತೂ ಅದನ್ನು ತೊಗೊತೀನಿ ಇದನ್ನು ತೊಗೊತೀನಿ, ಅವನು ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದ, ನನಗೆ ಇದು ಬೇಕು ಅಂತ ಹೇಳಿ. ಆದರೆ ನನಗೆ ತೊಗೊಂಡ್ರು ಚೆನ್ನಾಗಿರೋದು ತೊಗೋಬೇಕು, ಸುಮ್ಮನೆ ಅದನ್ನು ಯಾಕೆ ತೊಗೊಂಡು ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಬಿಟ್ಟೆ. ಯಾಕಂದರೆ ಅದು ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ, ಮತ್ತು ಪೆನ್ಸಿಲ್ದು ಶಾರ್ಪ್ನರ್ ಅದೇನೂ ಚೆನ್ನಾಗಿರಲಿಲ್ಲ. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಬೇರೆ ಏನಾದರೂ ತೊಗೊಳಂತ ಬಿಡು, ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಅವನು ಸ್ವಲ್ಪ ಬೇಜಾರಾದ. ಅದಾದಮೇಲೆ ಸರಿ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ಅವನು ಕೂಡ ಸುಮ್ಮನಾದ. ನೋಡಿ, ಇಲ್ಲಿ ಒಂದು ಬುಟ್ಟಿ ಕೊಟ್ಬಿಟ್ಟಿದ್ದಾರೆ, ಅದರೊಳಗಡೆ ಹಾಕ್ಕೋತಾ ಇದ್ದೀನಿ. ಇದು ಮಾತ್ರ ನಂಗೆ ತುಂಬಾ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಟ್ರೇ ಎಲ್ಲ. ಲಕ್ಷ್ಮೀನ ಕೂರಿಸ್ದಾಗ ಅಥವಾ ಮನೇಲಿ ಏನಾದ್ರು ಪೂಜೆ ಇದ್ದಾಗ ಅದರೊಳಗಡೆ ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಮತ್ತು ಇದೆಲ್ಲ ಮೇಕಪ್ ಐಟಮ್ಸು ಅದೆಲ್ಲ ಇದ್ವು, ಮತ್ತು ಕ್ಲಿಪ್ಪು ಮತ್ತು ಹ್ಯಾಂಗ್ ಮಾಡೋವಂಥದ್ದು ಡಿಸೈನ್ ಥರ ಇದೆ ನೋಡಿ, ಆ್ಯಪಲ್ ಡಿಸೈನ್ ಇರೋದು ಮತ್ತು ಗೊಂಬೆ ಡಿಸೈನ್ ಇರೋದು ಅದೆಲ್ಲ ಇದ್ವು. ಇಲ್ಲಿ ಡಸ್ಟ್ಬಿನ್ಸು, ಕಂಟೈನರ್ಸು ಎಲ್ಲ ತುಂಬ ಚೆನ್ನಾಗಿದ್ವು. ಮತ್ತು ಕಿಚನ್ಗೆ ಯೂಸ್ ಮಾಡೋಂಥ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದ್ವು. ಆಮೇಲೆ ಮಕ್ಕಳಿಗೆ ಸ್ಲಿಪ್ಪರು, ಶೂಸು ಪ್ರತಿಯೊಂದು ಕೂಡ ಇಲ್ಲಿತ್ತು. ಎಷ್ಟೊಂದು ಸಲ ಇಲ್ಲಿಗೆ ಬಂದು ನಾವು ತೊಗೊಂಡು ಹೋಗಿದ್ದೀವಿ, ಹಾಗಾಗಿ ಇಲ್ಲಿ ಬಂದ್ವಿ. ಮತ್ತು ನನಗೆ ಬೇಕಾಗಿದ್ದೆ ಬೇರೆ ಐಟಮ್ಸು, ಬಟ್ ಇಲ್ಲಿ ಬಂದಿದ್ದು ನೋಡಿದ ತಕ್ಷಣವೇ ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನೋಡಿ ಕೆಲವೊಂದಷ್ಟು ಐಟಮ್ಸ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ಇಲ್ಲಿ ನೋಡಿ ಕಂಟೈನರ್ಸ್ ಎಷ್ಟು ಚೆನ್ನಾಗಿದೆ. ಇದು 120 ರೂಪಾಯಿ ಕಂಟೈನರ್ ಇದು. ಏನಾದರೂ ಫ್ರಿಜ್ಜಲ್ಲಿ ಏನಾದರೂ ಸ್ಟೋರ್ ಮಾಡೋದಕ್ಕೆ ತರಕಾರಿ ಅಂಥವಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದಾದಮೇಲೆ ನಾವು ಸೀದಾ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ಏನೇನು ತಂದಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಭ್ರಮರಂಗೆ ಅಜಯ್ಗೆ ಇದು ಕಾಟನ್ ಕ್ಯಾಂಡಿ ಅಂತೀವಲ್ವ, ಅದನ್ನು ತೊಗೊಂಬಂದೆ. ಅದಾದಮೇಲೆ ಅವ್ರಿಗೆ ಕೆಲವೊಂದಷ್ಟು ಐಟಮ್ಸ್ನು ಕೂಡ ತೊಗೊಂಬಂದೆ. ಮನೆಗೆ ಬೇಕಾಗಿರೋವಂಥದ್ದು ಎಲ್ಲ ತೊಗೊಂಬಂದೆ. ಏನಂದರೆ ಮನೆಗೆ ಬೇಕಾಗಿರೋಂಥದ್ದಂದರೆ ಕಲರ್ಸು, ನಾವು ರಂಗೋಲಿ ಹಾಕ್ಬೇಕಾದ್ರೆ ಯೂಸ್ ಮಾಡ್ತೀವಲ್ವ, ಆ ಕಲರ್ಸು ತೊಗೊಂಬಂದೆ. ಒಂದು 4 ಕಲರ್ ತೊಗೊಂಬಂದೆ. ಒಂದು ಗ್ರೀನು, ಬ್ಲೂ, ಆಮೇಲೆ ಪಿಂಕು, ಅದಾದಮೇಲೆ ಒಂದು ಸ್ವಲ್ಪ ಮೆರೂನ್ ಕಲರಲ್ಲಿ ಇರೋಂಥದ್ದನ್ನು ತೊಗೊಂಬಂದಿದ್ದು. ಇದೆಲ್ಲ 10-10 ರೂಪಾಯಿ, ಇದೆಲ್ಲ 1/4 kg 10 ರೂಪಾಯಿ ಅಂತ ಹೇಳಿದರು. ಚೆನ್ನಾಗಿತ್ತು ಕಲರ್ಸು, ನೋಡೋದಕ್ಕೂ ಕೂಡ ನಾವು ರಂಗೋಲಿಲಿ ಹಾಕಿದರೆ ಚೆನ್ನಾಗಿ ಕಾಣುತ್ತಲ್ಲ, ಅದಕ್ಕೋಸ್ಕರ ತೊಗೊಂಬಂದೆ. ಮಾರ್ಕೆಟಿಗೆ ಹೋದಾಗ ಈ ರೀತಿ ತೊಗೊಂಬಂದು ಇಟ್ಕೊಂಡ್ಬಿಡ್ತೀನಿ. ಇಲ್ಲೂ ಸಿಗುತ್ತೆ, ಆದರೆ ಅಷ್ಟೊಂದು ನನಗೆ ಚೆನ್ನಾಗಂತ ಅನಿಸಲ್ಲ ಕಲರ್ಸು. ಹಂಗಾಗಿ ನಾನು ಅಲ್ಲಿ ಮಾರ್ಕೆಟಿಗೆ ಹೋದಾಗಲೇ ಇದನ್ನೆಲ್ಲ ತಂದು ಇಟ್ಕೋತೀನಿ. ಮತ್ತು ರಂಗೋಲಿ ಎಲ್ಲ ಮಾರ್ತಾಯಿದ್ರು. ರಂಗೋಲಿ ಆಲ್ರೆಡಿ ಮನೇಲಿ ಸ್ವಲ್ಪ ಇತ್ತು, ಹಾಗಾಗಿ ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳೋಣ ಅಂದ್ಕೊಂಡು ಇದಿಷ್ಟನ್ನು ತೊಗೊಂಬಂದೆ. ಅದಾದಮೇಲೆ ಒಂದು ಸ್ವಲ್ಪ ಕಿಚನಿಗೆ ಬೇಕಾಗಿರೋಂಥದ್ದು ತೊಗೊಂಡೆ. ಮತ್ತು ಇದು ನೋಡಿ, ನನ್ನ ಮಕ್ಕಳಿಗೋಸ್ಕರ ಕೀ ಚೈನ್ ತೊಗೊಂಡೆ ಇದನ್ನು. ಇದು ಆನೆ ಕೀ ಚೈನು. ಆದರೆ ಇದು ಪುಯ್ ಪುಯ್ ಅಂತ ಸೌಂಡ್ ಬರುತ್ತೆ. ನಾನು ಚಿಕ್ಕವರಿದ್ದಾಗ ಕೆಲವೊಂದು ಗೊಂಬೆಗಳು ತೊಗೊಂಡು ಈ ಥರ ಪ್ರೆಸ್ ಮಾಡಿದರೆ ಸೌಂಡ್ ಬರ್ತಾಯಿತ್ತಲ್ಲ, ಪಿ ಪಿ ಸೌಂಡು, ಆ ರೀತಿ ಬರ್ತಾಯಿತ್ತು ಕೀ ಚೈನು. ಹಾಗಾಗಿ ಅಜಯ್ ಒಂದು ತೊಗೊಂಡ. ಮತ್ತು ಅಜಯ್ ತೊಗೊಂಡ ಅಂತ ಅಂದು ನಾವು ಹಾಗೆ ಕೈ ಬಿಟ್ಟರೆ ಭ್ರಮರನೂ ಕೂಡ ಅಳ್ತಾಳೆ, ಅದಕ್ಕೋಸ್ಕರ ಅವಳಿಗೂ ಕೂಡ ಒಂದು ತೊಗೊಂಡೆ. ಅದಾದಮೇಲೆ ಇದು ಏನಾದರೂ ಕರಿಯೋದಕ್ಕೆ ಅಂತ ಹೇಳಿ ತೊಗೊಂಡೆ. ಅಂದರೆ ಇದು ಫಸ್ಟಿಗೆ ಒಂದಿತ್ತು, ಆದರೆ ಅದು ಮುರಿದೋಗಿತ್ತು, ಅದಕ್ಕೋಸ್ಕರ ಇದು ಒಂದು ತೊಗೊಂಡಿದ್ದೀನಿ. ಯೂಸ್ ಆಗುತ್ತೆ ಈ ಥರದ್ದಂದರೆ. ಇದು 100 ರೂಪಾಯಿ ಅಂತ ಹೇಳಿದರು, ಚೆನ್ನಾಗಿದೆ, ಕೊಡ್ಬೋದು ಅಂತ ಅನ್ನಿಸ್ತು. ಯಾಕಂದರೆ ಸ್ವಲ್ಪ ಗಟ್ಟಿ ಇದೆ, ಸ್ಟೀಲ್ ಹ್ಯಾಂಡ್ಲ್ ಇದೆ, ಮತ್ತು ಡಬಲ್ ಕೋಟ್ ಇದೆ ಅದು, ಹಾಗಾಗಿ ಕೊಡ್ಬೋದು ಅಂತ ಅನ್ನಿಸ್ತು, ಅದನ್ನೊಂದು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದೊಂದೇ ತೋರಿಸ್ತೀನಿ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ನಾನು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಹಾಗಾಗಿ. ಮತ್ತು ಇದು 2 ದೀಪ ತೊಗೊಂಡೆ. ಇದು ಏನಕ್ಕಂತ ಹೇಳಿ ನೆಕ್ಸ್ಟು ನಾನು ಹೇಳ್ತೀನಿ. ಸೊ ಇವೆರಡು ದೀಪ ತೊಗೊಂಡಿದ್ದೀನಿ. ಅದಾದಮೇಲೆ ನನಗೆ ಬೇಕಾಗಿರೋವಂಥದ್ದು ಕ್ಲಿಪ್ಪು, ಅದನ್ನೆಲ್ಲ ತೊಗೊಂಡಿದ್ದೀನಿ. ಯಾವುದು ಅಂತ ಹೇಳಿ ತೋರಿಸ್ತೀನಿ. ಸ್ವಲ್ಪ ಸ್ಲೋ ಆಗ್ತಾಯಿದೆ ವೀಡಿಯೋ, ಯಾರು ಏನು ಅಂದ್ಕೋಬೇಡಿ. ಇದೊಂದು ಬಟರ್ಫ್ಲೈ ಇರೋವಂಥದ್ದು ಕ್ಲಿಪ್ ತೊಗೊಂಡಿದ್ದೀನಿ. ತುಂಬ ಕಲರ್ಸ್ ಇದ್ವು, ಆದರೆ ನಾನು ಇದು ಬ್ಲೂ ಕಲರಲ್ಲಿ ತೊಗೊಂಡೆ. ಪಿಂಕು, ಎಲ್ಲೋ ಆ ಥರ ಎಲ್ಲ ಇದ್ವು, ನಾನು ಅದನ್ನು ತೊಗೊಂಡಿಲ್ಲ. ಇದನ್ನು ಯಾಕೋ ನಂಗೆ ಇಷ್ಟ ಆಯಿತು ಅಂತ ಹೇಳಿ ಇದನ್ನು ತೊಗೊಂಡೆ. ಅದಾದಮೇಲೆ ಇದು ಪುಟ್ಟದಾಗಿರೋಂಥ ಒಂದು ಪರ್ಸ್ ತೊಗೊಂಡಿದ್ದೀನಿ. ಇದು ಲೆದರ್ ಕಲರ್ ಇರೋವಂಥದ್ದು, ಲೆದರಿಂದು ತೊಗೊಂಡೆ. ಬೇರೆ ಬೇರೆ ಕಲರ್ಸ್ ಎಲ್ಲ ಇತ್ತು, ಆದರೆ ನನಗೆ ಇದು ಇಷ್ಟ ಆಯಿತು ಅಂತ ಹೇಳಿ, ಮತ್ತು ಕ್ವಾಲಿಟಿ ಇತ್ತು, ಹಾಗಾಗಿ ಇದನ್ನು ತೊಗೊಂಡೆ. ಮತ್ತು ಡ್ರೆಸ್ ತೊಗೊಂಡೆ ನಾನು. ತುಂಬ ದಿನದಿಂದ ಅನ್ಕೋತಾ ಇದ್ದೆ ತೊಗೋಬೇಕು ತಗೋಬೇಕು ಅಂತ ಹೇಳಿ, ಅದು ಇವಾಗ ಟೈಮ್ ಕೂಡ ಬಂತು, ಹಾಗಾಗಿ ಇದನ್ನು ಟಾಪು ಮತ್ತು ಲೆಗ್ಗಿನ್ಸು ಅದನ್ನು ತೊಗೊಂಬಂದೆ. ಟಾಪು ಎಷ್ಟು ಅಂತ ಹೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರ ಅಷ್ಟು ತುಂಬ ಚೆನ್ನಾಗಿತ್ತು ಟಾಪ್ ಮಾತ್ರ. ಹಂಗಾಗಿ ಇದನ್ನ ತೊಗೊಂಡೆ. ನೋಡಿ, ಯೆಲ್ಲೋ ಕಲರಲ್ಲಿ ತೊಗೊಂಡಿದ್ದೀನಿ. ಓಪನ್ ಮಾಡಿ ತೋರ್ಸೋದಕ್ಕಾಗಲಿಲ್ಲ, ಯಾಕಂದರೆ ಒಬ್ಬಳೇ ವೀಡಿಯೋ ಮಾಡ್ತಾ ಇರೋದ್ರಿಂದ ನಾನು ಅದನ್ನ ಓಪನ್ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಮತ್ತು ರೆಡ್ ಕಲರು ಪ್ಯಾಂಟ್ ಲೆಗ್ಗಿನ್ಸ್ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಟಾಪ್ ತೊಗೊಂಡೆ, ಇದು ಬ್ಲ್ಯಾಕ್ ಕಲರಲ್ಲಿ ತೊಗೊಂಡೆ. ಮತ್ತು ರೆಡ್ ಕಲರ್ ಡಿಸೈನು ಮತ್ತು ಗೋಲ್ಡ್ ಕಲರ್ ಡಿಸೈನ್ ಇದೆ, ಇದನ್ನು ತೊಗೊಂಡಿದ್ದೀನಿ. ಇವೆರಡು ರೇಟ್ ಏನಂದರೆ 200 ರುಪೀಸ್ ಒಂದು. ಕೊಡ್ಬೋದಲ್ವಾ, ಚೆನ್ನಾಗಿದೆಯಾ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ 200 ರುಪೀಸ್ ಅಂದರೆ ಯಾರೂ ನಂಬೋದಿಲ್ಲ, ಎಲ್ಲ 500, 600 ಇರ್ಬೋದೇನೋ ಅಂತಾರೆ. ಇಲ್ಲ, ಇದು 200. ನಾನು 500, 600 ಟಾಪ್ಸ್ನ ನಾನು ತೊಗೊಳೋದೇ ಇಲ್ಲ, ಪರ್ಚೇಸ್ ಮಾಡೋದಿಲ್ಲ ನಾನು ಬೇಗ. ಎಲ್ಲ ಕಡಿಮೆ ರೇಟಲ್ಲಿರೋಂಥದ್ದನ್ನ ನೋಡಿ, ಕ್ವಾಲಿಟಿ ಇರೋಂಥದ್ದನ್ನು ನೋಡಿ ನಾನು ಪರ್ಚೇಸ್ ಮಾಡ್ತೀನಿ. ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye friends.